ನನ್ನ ಎಂಥ ಕರ್ಮ, ಈ ಜಗತ್ತೇ ಒಂದು ಸಂತೆ, ಈ ಜೀವಕ್ಕೆ ಒಂದಲ್ಲ ಒಂದು ಚಿಂತೆ, ಯಾವುದರಿಂದನೂ ತೃಪ್ತಿ ಇಲ್ಲ.
ಯಾಕ್ರಿ ಅಂಥದ್ದೇನಾತು? ಇವತ್ತರ ಒಂದು ಸ್ವಲ್ಪ ಖುಷಿ ಪಡ್ರಲ್ಲ.
ಖುಷಿ ಪಡಕ ಏನೈತಿ, ಎಲ್ಲ ನಮ್ಮ ಕರ್ಮ.
ಅಯ್ಯೋ ರೀ, ನಾ ಹೇಳಿದ್ರ ನೀವೆಲ್ಲ ಮರ್ತು ಖುಷಿ ಪಡ್ತೀರಿ. ಯಾಕಂದ್ರ ಊರಿಂದ ಇವತ್ತು ನಮ್ಮ ಮನೆಗೆ ಮಗ ಬಂದಾನ.
ಯಾಕೆ ಬಂದ ಅವನು ಅಲ್ಲೇ ಹಾಳ್ಯಾಗ ಹೋಗೋದು ಬಿಟ್ಟು?
ಯಾಕ್ರಿ ಹಿಂಗಂತೀರ? ಅವನೇನು ತಪ್ಪು ಮಾಡ್ಯಾನ?
ತಪ್ಪು ಮಾಡಿದ್ದು ಅವನಲ್ಲ, ಉರ್ಸಿದ್ದೇ ನಮ್ಮ ದೊಡ್ಡ ತಪ್ಪು. ಮುಪ್ಪಿನ ಕಾಲಕ್ಕೆ ಮಕ್ಕಳು ಬೇಕಂತ ಹರಕೆ ಹೊತ್ತು ಓಡ್ತೀವಿ ನಾವು, ಆದರೆ ಅವರು
ಅದೇನಂತ ಬಿಡಿಸಿ ಹೇಳ್ರಿ.
ಮುದ್ದು ಮಾಡಿ ಬೆಳೆಸಿದೆಯಲ್ಲ, ಏನಂತ ಅವನೇ ಕೇಳು.
ಏನ್ ದೊಡ್ಡಪ್ಪ, ಆರಾಮ ದೊಡ್ಡಪ್ಪ?
ಓ ರವಿ, ಬಾರಪ್ಪ. ಈಗ ಬಂದೇನ? ಈಗ ಹೋದ್ನಲ್ಲ ಶೇಖಪ್ಪಣ್ಣ.
ಹೌದನ್ ದೊಡ್ಡಪ್ಪ? ಇಲ್ಲ, ಈಗ 5:30 ಬಸ್ ಬಂತಲ್ಲ, ಅದಕ್ಕೆ ಬಂದೆ ನಾನು. ಮತ್ತೇನ್ ದೊಡ್ಡಪ್ಪ, ಹೆಂಗೈತಿ ನಿಮ್ ದೊಡ್ಡ ದೊಡ್ಡ ರೈತರ ಬದುಕು?
ಹಂಗ ಐತೆಪ್ಪ, ಬಡವ ನೀ ಇರೋ ಅವನು ಮಡಿದಂಗ ಅಂದಂಗ. ನಮ್ದು ಹಂಗಿರ್ಲಿ, ನಿಂದ ಹೆಂಗೈತಿ ಸಾಲಿ?
ಹಂಗ್ಯಾಕಂತಿ ದೊಡ್ಡಪ್ಪ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲಂತೆ. ದೇಶದ ಬೆನ್ನೆಲುಬು ರೈತ ಅಂತಾರೆ ಗೊತ್ತಾ?
ಗೊತ್ತಪ್ಪ ರವಿ.
ಯಾಕೆ ನಗ್ತಿ ದೊಡ್ಡಪ್ಪ?
ಹಿಂಗೆ ಹೇಳಿ ಹೇಳಿನ ರೈತರನ್ನ ಯಾಮರ್ಸಕತ್ಯಾರ. ಈ ಕಾಲದಾಗ ಯಾವ ರೈತ ಸುಖವಾಗ್ಯದಾನ ಹೇಳು? ಯಾವ ರೈತ ಶ್ರೀಮಂತ ಆಗ್ಯಾನ ಹೇಳು? ರೈತರಿಗಂತ ಏನು ಮಾಡ್ಯಾರ ಹೇಳು?
ಯಾಕೆ ಶ್ರೀಮಂತರಾಗಲ್ಲ? ರೈತರಿಗಂತನ ಎಷ್ಟೋ ಯೋಜನೆಗಳನ್ನ ಸರ್ಕಾರ ಮಾಡೈತಿ.
ಆ ಯೋಜನೆಗಳು ನಿನ್ನ ಪುಸ್ತಕಕ್ಕೆ ಮಾತ್ರ ಸೀಮಿತ ರವಿ, ನಮಗಲ್ಲ. ಹಂಗೇನಾದರೂ ಮಾಡಿದ್ರಂದ್ರೆ ನಮ್ಮಂಥವ್ರಿಗೆಲ್ಲವೂ.
ಹಂಗಂದ್ರ ನೀವು ರೈತರೇ ಅಲ್ವಾ?
ಹೌದಪ್ಪ, ನಾವು ರೈತರೇ, ಆದ್ರೆ ನತದೃಷ್ಟ ರೈತರು. ಯಾವ ಆಫೀಸ್ನ್ಯಾಗ ಯಾವ ಯೋಜನೆ ಸಿಗ್ತದಂತ ನಮಗೇನು ತಿಳಿಬೇಕು? ನಾವೇನು ಓದಿವ್ಯಾ ಬರೆದಿವ್ಯಾ? ಅದೇನು ಅಂತಾರಲ್ಲ, ವಿದ್ಯೆಗಿಲ್ಲದವನ ಬಾಳು ಹದ್ದಿಗಿಂತಲೂ ಕೇಳಂತೆ. ನಮ್ಮದೇನು ಕೇಳ್ತಿ, ಇರ್ಲಿ ಬಾರಪ್ಪ. ನೀನು ಚೆನ್ನಾಗಿ ಓದಿ ಒಳ್ಳೆ ನೌಕರಿ ತಗೊಂಬಾರಪ್ಪ. ನಡಿ, ಈಗ ಒತ್ತಾಯ್ತು, ಮನೆಗೆ ಹೋಗೋಣ.
ಅವ್ವ ಅವ್ವ, ಅಪ್ಪ ಬಂದ್ನಾ?
ಬರಪ್ಪ ಬಾ, ಅಪ್ಪ ಸತ್ತಿದ್ದನ ಬದುಕಿನಂತ ನೋಡಕ್ ಬಂದೀಯಾ?
ಯಾಕಪ್ಪ ಏನಾಯ್ತು? ಯವ್ವ, ಅಪ್ಪನಿಗೆ ಏನಾತ್ ಬೇ? ಅಂತ ತಪ್ಪು ನಾನೇನು ಮಾಡೀನಿ?
ಅಲ್ಲಪ್ಪ ರವಿ, ಓದಕಂತ ಸಿಟಿಗೆ ಕಳ್ಸಿದ್ರ ಅಂಥದ್ದೇನು ಮಾಡಿದಿ ನೀನು? ನಿಮ್ಮಪ್ಪ ಹೇಳಕತ್ತಿರೋದು ಕರೆ ಐತೆನಾ?
ಅಂಥದ್ದೇನು ಮಾಡೀನಿ ಬೇ ಯವ್ವ ನಾನು?
ಅಂದ್ರ ಗೌಡ್ರು ಹೇಳಿ ಸುಳ್ಳನ್ನ ಓದೋದ್ ಬಿಟ್ಟು ಲವ್ ಗಿವ್ ಅಂತ ಯಾಕೆ ಹೋಗಿದ್ದೆ?
ಅಪ್ಪ ಏನಂತ ಮಾತಾಡ್ತಿ? ನಾನಂತ ತಪ್ಪು ಮಾಡ್ತೀನಾ? ಅದು ನಿನ್ನ ಮಗನಾಗಿ.
ಹಂಗಿದ್ರೆ 2 ವರ್ಷ ಆದ್ರೂ ಊರಿಗೆ ಯಾಕೆ ಬಂದಿಲ್ಲ?
ಅವ್ವ ಏನವ್ವ ನೀನು ಕೂಡ ಹಿಂಗನಾ?
ನಾವು ಹಿಂಗ, ನೀನು ಹೆಂಗೆಂಗ ನೋಡ್ರವಿ, ಇದೇ ಕಡೆ ಇವತ್ತಿನಿಂದ ಓದೋದು ಬೇಡ, ನೀ ಯಾವ ನೌಕರಿ ಮಾಡೋದು ಬೇಡ. ನಾ ಬದುಕಿರ್ಬೇಕಂದ್ರೆ ನೀನು ಹೊಲ್ದಾಗ ಕೆಲಸ ಮಾಡ್ಕೊಂಡು ಇದೇ ಊರಲ್ಲಿ ಇರಬೇಕು, ಇಲ್ಲಾಂದ್ರೆ ನಮ್ಮ ಹೆಣ ನೋಡ್ಬೇಕಾಗತ್ತೆ. ನಿರ್ಧಾರ ಮಾಡು.
ಒಳ್ಳೆ ಓಟು ಉಳ್ದದ, ಯಾರು ಎತ್ತಕ್ಕೆ ಬರ್ತಾರೆ ಮಾಡ್ತಾರೆ. ಏ ಶೇಖಪ್ಪ, ಅಂಕ್ಯಾರ ಎತ್ತಬಾರ ಕೊಡೆ.
ಏನಪ್ಪ ಎಣ್ಣೆ ಪಣ್ಣೆ ಹೊಡಿಬೇಕಾ?
ಏ ಇದಿಟ್ಟು ಹೊಡೆದು ಬಿಡ್ತೀನಿ ಬಾ. ಅವನು ನಿನ್ನೆಲ್ಲಿದ್ದ ಇದು ಮಾಡಕತ್ತೀನಿ, ಒಟ್ಟ ಸಾಗವಲ್ತ ಕೊಡೆ.
ಸರಿ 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 ತಗೋ, ಸ್ವಲ್ಪ ನಾನು ಹೋಗ್ಬೇಕು, ಕೆಲಸ ಐತಿ.
ಹ್ಞೂ ಬಿಡೋಲ್ಲಪ್ಪ ಅವನು. ಎಲ್ಲಿ ಹೊಲ್ದಾಗ ಹೋಯ್ತೇನೆ?
ಹ್ಞೂ, ಹೊಲ್ದಕ್ಕೆ ಹೋಗ್ಬೇಕಾ, ಸ್ವಲ್ಪ ಕೆಲಸ ಐತಿ.
ಹಾಂ ಹಾಂ ಹಾಂ, ಜಲ್ದಿ ಹೊಡೆದು ಬಂದ್ಬಿಡ್ತು ನಡಿ ಹಂಗಾರ.
ಹಾಂ ಆಯ್ತು. ಹಾಂ, ಬಂಡಿ ಕಟ್ಬೇಕಾ, ಜಲ್ದಿ ಬಾ. ಏನ ಜಲ್ದಿ ಕೈಟ್ ಬಾ.
ಈ ಬಂಡ್ಯಾ? ಆಯ್ತು ಆಯ್ತು ನಡಿ, ನಾವು ಹೊಡೆದು ಬರ್ತ ನಡಿ ಹಂಗಾರ. ಹಾಂ ಮುಗೀತಪ್ಪ ಅಪ್ಪ. ನಡಿ, ನಾ ಕಾಳ ಶೇಖಪ್ಪ ಒಂದು ಅದಕ್ಕೆ ಹೋಗೋಣ ಅಂತ ಹೇಳ್ಯಾನ.
ಬಾ. ಸರಿ ಸರಿ ಸರಿ. ಏ ಹನುಮ, ಸರಿ ಕಡೆ ಬಾ ಬಾ ಬಾ. ಹಾಂ ಹೇಗಲ. ಓ ಸರಿ ಸರಿ.
ಕಳಪ್ಪ ತಡಿಯೋ ಬಂದ್ಯಾ?
ಏ ಬಾರೋ ಶೇಖಪ್ಪ, ಜಲ್ದಿ ಬಾರೋ ಮರೆ, ಒತ್ತೊಂದಾಗ್ಯದ.
ತಡಿ ತಡಿ ಬಂದ್ ತಡಿ. ಬಡ ಬಡ
ಹೋನಾ ಹೇಳಿ. ಹಾಂ,
ಜಲ್ದಿ ನಡಿಯೋ ಮರಿ, ಜೋಳ ಒಂದ್ ಸ್ವಲ್ಪ ಹಾಕವಿದ್ದವು.
ನಾಳೆ ಮುಂಜಾನೆ ಯಾಕನ್ ಬಿಡ ಶೇಖಪ್ಪ, ನನಗೂ ಒಂದು ಸ್ವಲ್ಪ ಚಡ್ಡಿ ಅದ್ರ ತರನಂತೆ.
ಇದ್ರಾಗ ನಿಂದು ಒಂದು ನೋಡಪ್ಪ ಅವನು.
ಏನು ಮಾಡ್ತೀಯಪ್ಪ, ಒಂಟಿಗೆರ್ ಬಾಳೆ ಓಮರ ಶೇಖಪ್ಪ, ಏನಾರ ಮಾಡ್ಬೇಕಲ್ಲಪ್ಪ, ನಿನ್ನಂಗೆ ಆಗ್ಬೇಕಲ್ಲ ನಮ್ಗೆ. ಹಾಂ
ಏ ಹಂಗ ಹೋಗ್ಬೇಕು ಮತ್ತೆ, ಏನಿಲ್ಲ.
ನಿನಗೂ ಓ ಈ ವರ್ಷ ಆದ್ರೆ ಮಳೆ ಕೈ ಕೊಟ್ಟು ಬಿಡ್ತಪ್ಪ.
ಮಾಡ್ದೇವ ಒಂದಪ್ಪ ಮತ್ತೆ ಏನು ಮಾಡಕ್ಕೆ, ಒಂದ್ಸಲ ಕೊಲ್ತೈತಿ ಒಂದ್ಸಲ ಬದುಕ್ತೈತಿ, ಏನು ಮಾಡಕ್ಕೆ ಬರಲ್ಲ ನಮ್ಮಂಥ ರೈತರಿಗೆ.
ಹ್ಞೂ ಏ ಬಾ ಅಣ್ಣ, ಬರ್ಬೇಕನ್ ಮನೆಗೆ?
ಏ ಇಲ್ಲಡಪ್ಪ, ಕೆಲಸ ಐತೆ, ಸ್ವಲ್ಪ ಕೆಲಸ ಮಾಡಿ ಬರ್ತಾ ಹುಡ್ರನ್ ಕರ್ಕಂದ ಹೋರ ಸ್ವಲ್ಪ.
ಹ್ಞೂ ಸರಿ, ಬಾ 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 ಶೇಖಪ್ಪ. ಎಂಥ ಪುಣ್ಯವಂತರ ಪಂತಿ ನಾನು ಇಂಥ ಬಸವಣ್ಣನ ಪಡೆದಂತ ನಾವು ಪುಣ್ಯವಂತರು. ಯಾಕಂದ್ರ ಏಟರ ವಜ್ಜೆ ಹಾಕೋಮರ ಒಲ್ಲೆ ಅನಗಲ್ಲ.
ನೀ ಹೇಳೋದು ಕರೆ ಆಯ್ತು ಕಾಳಪ್ಪ.
ಹಾಂ
ಭೂಮಿ ತಾಯಿ ನಮ್ಮ ಎತ್ತ ಇದ್ದಂಗ, ಬಸವಣ್ಣ ನಮಗೆ ತಂದಿದ್ದಂಗಪ್ಪ.
ಹ್ಞೂ ಬಾ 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 ಬಾ. ಎಂಥ ಮಾತು ಹೇಳಿದ್ವು ಶೇಖಪ್ಪ. 7 ಜನ್ಮನ ಋಣ ಐತು ನಮ್ಮ ಮೇಲೆ, ಆತಂದು ತೀರ್ಸಕ್ಕಾಗ್ಲಾರ್ದ ಋಣ ಐತಿ.
ಏ ಹೌದೌದಪ್ಪ.
ಹಾಂ ಏನು ಮಾಡ್ತಿಯಲ್ಲ ದೇವನಿಚ್ಛೆ. ಅದೇನು ಕೇಳ್ತು ಅಣ್ಣ ಅವನು ಅಲ್ಲ, ಅವು ನಾವು ರೇಟ್ ಹಾಕೋಂತ ಮಾಡಿದ್ ನೋಡವ.
ಏ ಆಗ್ಲಿಲ್ಲ ಬಿಡ, ಅವು ಹೇಳಂಗಿಲ್ಲ ರೈತರು ಬಾಳೆ ಅವು.
ನಿಮ್ದು ಯಾವ ಅಣ್ಣ?
ನಮ್ದು ಇಲ್ಲೇ ನಾಗಲಾಪುರ ಅಣ್ಣ.
ಮೇಲಪ್ರ. ಥ್ಯಾಂಕ್ಸಪ್ಪ.
ಏ ಇರ್ಲಿ ಬಾ ಅಣ್ಣ, ಅದ್ರಾಗ ಏನೈತೆ.
ಏ thanks ಅಪ್ಪ, ಪುಣ್ಯ ಬರಲ್ಲ.
ಏ ಇರ್ಲಿ.
ಮನೆ ಬರ್ತೀರ ಚಾವರ್ ಕುಡಿಯೋಣ?
ಹಂಗ
ಆಹಾ, ಸಾಕಾಗೈತೆ ಯಾಕಪ್ಪ.
ಏ ಹೆಂಗೆ ಬಿಡ ಒಂದು ನಿಮಿಷ.
ಹೋಗಿ ಬಸ್ ಬರಂಗೆ ಕಾಣೋದು. ಹಾಂ
ಏ ಇಲ್ಲ ನೋಡು, ಬಸ್ ಇಲ್ಲ, ಅದು ಹೋಗ್ಬಿಡ್ದಂಗೆ ಐತೆ ಬಸ್ ಅದು. ಯಾವಾರ ಗಾಡಿ ಪಾಡಿ ನೋಡ.
ಚಾ ಕೊಡಪ್ಪ ಮಾವ. ಏ ಕಾಳಪ್ಪ, ಶೇಖಪ್ಪ,
ಹೇ, ಯಾರ ಕರಿತಾರಲ್ಲ?
ನಾನ ಬರ್ತಾಡಿ ಕಾಳಪ್ಪ.
ಹಾಂ, ಬಾ ಬಾ ಬಾ.
ಏನಪ್ಪ ಎಲ್ಲಿಗೆ ಹೋಗಿದ್ರಿ?
ಇಲ್ಲೇ ಮಾರ್ಕೆಟ್ಗೆ ಹೋಗಿದ್ದೆ ಬಾ.
ಹೌದಾ?
ಹಾಂ,
ಏನು ತಗೊಂಡು ಹೋಗಿದ್ರಿ?
ಅವ ಜ್ವಾಳ ಇದ್ದಿಲ್ಲ, ಜ್ವಾಳ ಇದ್ದು ಮನ್ಯಾಗ.
ಹೌದಾ?
ಸ್ವಲ್ಪ ಸುಮ್ಮ ಕರ ಹಬ್ಬ ಒಂದು ಐತಲ್ಲ ಈಗ ಮುಂದೆ, ಹಂಗಾಗಿ ಹೋಗಿದ್ವಿ.
ಹ್ಞೂ ಹ್ಞೂ. ರೇಟ್ ಏನು ಹಾಕಿದ್ರ? ಏನು ರೇಟ್ ಕೇಳಿದ್ರ ಇಬ್ಬರು ಮಕ ಮಕ ನೋಡ್ಕೊಂತೀರಲ್ಲೋ?
ಏನು ಹೇಳಪ್ಪ, ನಿನಗೆ ಗೊತ್ತಿದ್ದೈತಲ್ಲೋ ಅನ್ಮೇಶ.
ಅಲ್ಲ, ಗೊತ್ತಿದ್ದ ಐತಪ್ಪ, ನೀವು ಹೇಳಿದ್ರ ಸ್ವಲ್ಪ ಆದ್ರೆ ಕೇಳ್ತೀರಾ ನಮ್ಮ ಮಾತುಗಳನ್ನ?
ರೇಟ್
ಹೋರಾಟಕ್ಕೆ ಕರೆದ್ರ ಸ್ವಲ್ಪರ ಬರ್ತೀರಾ? ನಮ್ದು ಅದೈತಿ ಇದೈತಿ ಅಂತೇಳಿ ಬರೇ ಇದ ಹೇಳ್ತೀರಪ್ಪ ಹಾಡಾಗಲಿ. ಹೋರಾಟಕ್ಕೆ ಬರ್ಬೇಕಪ್ಪ, ಸರಿಯಾದ ಬೆಂಬಲ ಬೆಲೆ, ಕನಿಷ್ಠ ಬೆಲೆ ಅದ ಸಾಧ್ಯವಾದಷ್ಟು ನಮ್ಮಿಂದ ದೊರಿತೈತಿ. ನೀವು ಬರದೇ ಇದ್ರೆ ಹೆಂಗೆ ದೊರಿತೈತಿ ಹೇಳು?
ಅಲ್ಲೋ ಅನ್ಮೇಶ, ನಮಗೇನು ನಾವೇನು ತಿಂಗಳ ಪಗಾರ ತಗೋಣ ಮಂದೇನೋ ನಿನ್ ಕೂಡ ಬರಕ?
ಏನು ಗೌರ್ಮೆಂಟ್ ಪಗಾರ? ಅವರಷ್ಟು ಒಗ್ಗಟ್ಟಾಗಿದ್ದೀವ ನಾವು. ಅವರಷ್ಟು ಒಗ್ಗಟ್ಟಿದ್ರೆ ಅವ್ರಿಗಿಂತ 1 to double ಆದಾಯ ನಾವು ಇವತ್ತು ಗಳಿಸ್ತೀವಿ ರೈತರು. ಅವರು ಸಂಬಳ ಕರೆಕ್ಟಾಗಿ ಬಂದಿಲ್ಲ ಅಂದ್ರೆ ಹೋರಾಟ ಮಾಡ್ತಾರೆ. 5 ಲಕ್ಷ 6 ಲಕ್ಷ ಇರ್ತಕ್ಕಂಥ ಅಧಿಕಾರಿಗಳು ಹೋಗಿ ರಾಜ್ಯಾದ್ಯಂತ ಹೋಗಿ ಹೋರಾಟ ಮಾಡ್ತಾರೆ. ನಾವು ದೇಶದಲ್ಲಿ 75% ಇದ್ದರೂ ಕೂಡ ಇವತ್ತು ಹೋಗಿ ನಮ್ಮ ನ್ಯಾಯವನ್ನು ನಾವು ಕೇಳ್ತಾ ಇಲ್ಲ ಅಂದಾಗ ನಮಗೆ ನ್ಯಾಯ ಸಿಗ್ತದಾ? ಹಾಗಾಗಿ ನಾವು ರೈತ ಕುಲ, ಜಾತಿ ಭೇದ ಭಾವ ಎಲ್ಲ ಮರೆತು ಇವತ್ತು ರೈತರು ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ನಮಗೆ ಸೂಕ್ತವಾದ ಬೆಂಬಲ ಬೆಲೆ ದೊರೀತದೆ. ಹಾಗಾಗಿ ನಾವು ರೈತರು ಒಗ್ಗಟ್ಟಾಗಬೇಕು.
ಯಾವಾಗಾರ ಖಾಲಿ ಇದ್ವಿ ಅಂದ್ರಪ್ಪ, ಹೊಲ್ದಾಗ ಕೆಲಸ ಇಲ್ಲ ಇದಿಲ್ಲ ಅಂದ್ರೆ ಬರ್ತೀವಪ್ಪ. ದಿನ ಬಾ ಅಂದ್ರೆ ಹೆಂಗೆ ಬರೋಣ? ನೀನು ಗೊತ್ತಿದ್ದ ಕೇಳ್ತಿಯಲ್ಲಪ್ಪ ಅನ್ಮೇಶ.
ನೀ ಹೇಳಾರ್ದಾಗ ಒಂದು ಅರ್ಥ ಐತಪ್ಪ, ಇನ್ನು ಮುಂದಿದ್ರೆ ಕರಿ ಬರ್ತೀವಿ.
ಹೌದಪ್ಪ ಅನ್ಮೇಶ, ನಾವು ಏನೋ ಇಷ್ಟು ದಿನ ತಪ್ಪು ಮಾಡೀವಿ, ಹೆಂಗಾರ ಮಾಡಿ ನೀನು ಯಾವ್ದಾರ ಕೆಲಸ ಇದು ಮಾಡ್ಕೊಂಡು ಬಿಡು ಮಾಡ್ಕೊಂಡು ಬಂದು ಇದು ಮಾಡೋಣ. ಒಟ್ಟು ರೈತರು ಒಟ್ಟು ಬೆಲೆ ಸಿಗ್ಬೇಕು ನೋಡು, ಆ ಥರ ಮಾಡು. ನೀನು ಏಟಾಗಲು ಹೋರಾಟಗಾರ ಇದ್ದಿದ್ದಿ. ಹಾಂ, ನಾವು ಬರಲಿ ಹಂಗಾರೆ, ಒಂದು ಸ್ವಲ್ಪ ಹೊಲ್ದಾಗ ಕೆಲಸವ.
ಸರಿ ಸರಿ,
ಹಾಂ, ಬರ್ತೀವಪ್ಪ ಹಂಗಾರೆ.
ಹೋಗಿ ಬರ್ತೀವಿ ತಗೋ.
ಹಾಂ ಸರಿ, ಓಕೆ, ಹೋಯ್ ಬರ್ರಿ.
ಹಾಂ ಹಾಂ.
ಅಪ್ಪನ ಅಪ್ಪನ.
ಏನಮ್ಮ ಇದು ಹಚ್ಕೊಂಡೆಲ್ಲ? ಹಾಂ, ಹರ್ಸ್ಕೋಬೇಕಿಲ್ಲ. ಹ್ಞೂ
ಅಪ್ಪ, ನಾಳೆ ಹಬ್ಬ ಐತಲ್ಲ, ಬಟ್ಟೆ ಕೊಡ್ಸಪ್ಪ. ಅಪ್ಪ ಅಪ್ಪ, ಹೊಸ ಬಟ್ಟೆ ಕೊಡ್ಸಪ್ಪ. ಮನ್ಯಾಗ ಪಲ್ಯವಾಗ ಕಾಕ ಬಟ್ಟೆ ತಂದ.
ಆಯ್ತಮ್ಮ, ನಾಳೆ ಸಂತಿಗೆ ಹೋದಾಗ ಬಟ್ಟೆ ತರ್ತೀನಿ. ಈಗ ಆಟ ಆಡೋಗ್ರಮ್ಮ. ಹ್ಞೂ.
ಯಾಕಪ್ಪ ಮಗ ಒಂಥರ ಇದ್ದಿದ್ದಿ?
ಏನಿಲ್ಲವ್ವ.
ಯಾಕೆ ಭಾಳ ಚಿಂತೆ ಮಾಡ್ತಿ? ಸೌತೆಕಾಯಿ ರೇಟ್ ಆಗಿಲ್ಲ?
ಇಲ್ಲವ್ವ.
ಯಾಕಪ್ಪ ಇಷ್ಟು ಯಾಕೆ ಇದನ್ನು ಮಾಡ್ತೀಯ? ನಾಳೆ ದೀಪಾವಳಿ ಹಬ್ಬ ಐತೆ, ಮಂದಿ ಬರ್ತಾರೆ, ಮನ್ಯಾಗ ಏನಿಲ್ಲ, ಹೆಂಗಪ್ಪ? ಮಕ್ಕಳು ಬೇರೆ ಬಟ್ಟೆ ಕೇಳ್ತಾರೆ, ಹ್ಯಾಂಗೆ ಮಾಡೋಣಪ್ಪ?
ಹೆಂಗ ಏನಂತ ಕುಂತ್ರ ನಾಳೆ ಮಂದಿ ಮುಂದೆ ಮಾನ ಹೋಗುತ್ತೆ ಬೇಯವ್ವ. ಈಗ ಸಾವ್ಕಾರ ತಾಕ 5,000 ರೂಪಾಯಿ ಸಾಲ ತಂದೀನಿ, ತಗ ಹಬ್ಬ ಮಾಡು, ಮುಂದೆ ನೋಡೋಣ, ದೇವ್ರಿದ್ದಾನು.
ಯಾಕಪ್ಪ ಮಗ ಯಾಕೆ ಚಿಂತೆ ಮಾಡ್ತಿದ್ದಿ? ಕೈ ತೊಳ್ಕೊಂಬ, ಊಟ ಮಾಡಂತಿ.
ಆಯ್ತು ಸರಿ ನಡಿಯವ್ವ.
ಹಾಂ ಸರಿ.
ತಂಬರವ ಊಟಕ್ಕೆ ಹಂಗಾರ? ಹುಡ್ರು ಉಂಡು ಅನವ?
ಊಟ ಮಾಡಿ ಹೋಗ್ಯಾವ ಯಪ್ಪ.
ಅವ್ವ ನೀನು ಉಂಡೆ ಅನ್ಬ
ಇನ್ನೂ ಇಲ್ಲಪ್ಪ, ಊಟ ಮಾಡ್ತೀನಿ.
ಮಾಡ್ಬೇಕಿಲ್ಬ, ಹೆಂಗೆ ಕುಂತೇನು ಹೊತ್ತಾಗಿಲ್ಲನ?
ಹ್ಞೂ ಉಣ್ಣನಪ್ಪ, ನೀನು ಬಂದಿಲ್ಲಪ್ಪ, ಅದಕ್ಕೆ ನಾ ಊಟ ಮಾಡಿಲ್ಲ. ನೀನು ಊಟ ಮಾಡ, ನಾನು
ಆಯ್ತು ಉಣ್ಣು ತೋ, ನೀನು ಉಣ್ಣು.
ಹ್ಞೂ ಉಣ್ತೀನಿ.
ಸಾಕತ್ತವೆ, ಊಟ ಮಾಡ್ಬಿಡು.
ಯಪ್ಪ ಇಲ್ಲ, ಅದು ಏಟೈತೆ ಊಟ ಮಾಡಿಬಿಡಮ್ಮ, ನಾ ಉಣ್ತೀನಿ.
ಇಲ್ಲ ಈಗ ಶೇಖಪ್ಪನ ತಕ ಇದಕ್ಕೆ ಹೋಯ್ದು ಮಾರ್ಕೆಟ್ಗೆ ಹೋಯ್ದು ತಿಂದು ಬಂದು ತೋಣ.
ಹೌದಾ, ತಗಪ್ಪ ಕೈ ತೊಳ್ಕೊ.
ಏನಪ್ಪ ಅಮ್ಮ, ಊಟ ಆತ?
ಆಯ್ತಪ್ಪ ಅಳಿಯ, ನಿಂದಾಯ್ತಾ?
ಏ, ನಿನ್ನ ಮಗಳು ಊರಾಗಿಲ್ಲ, ಹೇಳಂಗಿಲ್ಲ ಬಾ ನಮ್ಮ ಬಾಳೆ.
ಹಾಂ ಹಾಂ, ಇದು ಊಟದ್ದಲ್ಲ.
ಏ ಮಾವ, ಬರೀ ಇದ ನಿಂದ, ಬರೀ ಮಂದಿ ಅನಗಲ ಮಕ್ಳು ಅನಗಲ, ಬರೀ ಇದ ಚಿಂತೆ ನಿನಗೆ. ಏ ಬಂದಲ್ಲೋ ಸೆಕಪ್ಪಣ್ಣ, ಬಾರೋ ಅಣ್ಣ.
ಒಬ್ಬತ್ತ ಬರ್ಕೊಂತಲ್ಲೋ ಶೇಖಪ್ಪಣ್ಣ, ನಿಮ್ಮ ದೋಸ್ತ ಎಲ್ಲದಾನ? ಸತ್ಕೈ ಸಾಕಾರ ಕಾಳಪ್ಪ.
ಮನೆಗಿರ್ಬೇಕು, ಬರ್ತಾನೆ ಈಗ.
ಇಲ್ಲೇ ಬಂದಳ ಕಾಳಪ್ಪ ಸಾವ್ಕಾರ, ಇಬ್ರು ದೋಸ್ತರ ಬಿಟ್ಟಿರ್ತೀರೇನ?
ಊಟ ತನಪ್ಪ ಕಾಳಪ್ಪ.
ಆಯ್ತು ನೋಡಪ್ಪ, ನಿಮ್ದು?
ಆಯ್ತಲ್ಲ, ನಮ್ದು ಆತ.
ಇಂಥ ಬರಗಾಲದಾಗ ಸಾವ್ಕಾರಂದವನು ಬೋರ್ವೆಲ್ ನೀರ ಒಯ್ಗಿಲ್ಲ ನೋಡ. ದಾಳಿಂಬ್ರಿ ಅಂತಾರೆ ದಾಳಿಂಬ್ರಿ. ಹಾಂ, ಹೊಡೆದಪ್ಪ ಚಾನ್ಸ್.
ಹಾಂ.
ಸಾವ್ಕಾರ ಅಂತ ನೆನಪಾತಪ್ಪ, ಮೊನ್ನೆ ಮಾರ್ಯ ನಾನು ಹೊಲಕ್ಕೆ ಹೋಗಿವಿ. ಒಕ್ರಣಿಲ್ಲ, ಒಕ್ರಣ ಲೇ ಬ್ಯಾಡ್ಲೆ ಬ್ಯಾಡ್ಲೆ ಅಂದಾಗಲ್ಲ ಊದಲೈತೆ ಅಂತ ಕೇಳ್ತೀನಿ, ಕೇಳಲ್ಲ. ಯಾಗಿರ್ಬಿಟ್ಟು ನಾ ಮ್ಯಾಗ ಎದ್ರತು ಹೇಳ್ಬಾರ್ದು.
ಏ ಕಾಳಪ್ಪ, ಎಲ್ಲೆಲ್ಲಿ ಹುಡುಕ್ಯಾಡೋಕೆ ಹೊಟ್ಟಿಗೆ ಏನು ತಿಂತಿ? ರೊಕ್ಕ ಬೇಕಾದಾಗ ಕೇಳಕ್ ಬರ್ತಾರ ಮಂತ್ಯನ, ನಾವು ನಿಮ್ಮ ಮಂತ್ಯಕ್ಕೆ ಬರ್ಬೇಕನ್ನ ಕೇಳಕ್.
ಇಲ್ಲ ಸೌಕಾರ, ಬರ್ಬೇಕಂದೆ, ಹಬ್ಬಂದಿತ್ತಲ್ಲ ಅದಕ್ಕೆ.
ಅದಕ್ಕೆ ಅವನ ಬರ್ಲಂತ ಬಿಟ್ಟೇನು? ಮನುಷ್ಯ ಆದ್ಮೇಲೆ ನಾಚಿಗೆ ಮಾನ ಮರದೇ ಇರ್ಬೇಕು ಸ್ವಲ್ಪ. ನೋಡ್ ಕಾಳಪ್ಪ, ನಿನ್ನ ಕತೆ ನಮಗೆ ಬೇಕಾಗಿಲ್ಲ. ಉಣ್ತೇವೆ ಉಪವಾಸ ಮಕ್ಕಂತೇವೆ ಗೊತ್ತಿಲ್ಲ. ಮುಂಜಾನೆ 6 ಗಂಟೆ ಏನಾದ್ರೂ ರೊಕ್ಕ ಬೇಕು. ಇದೇ ಕಡೆ ಮುಂದೆ ಮಣ್ಣು ಬೇಕಾದ್ರೂ ಕಾಣಾಗಲ್ಲ, ಇಡೀ ಮಣ್ಣು.
ನೋಡಿದ್ರೇನಪ್ಪ ದುಡ್ಡು ಇದ್ದವ್ರ ಆಟ. ಅದಕ್ಕೆ ದೊಡ್ಡವ್ರು ಹೇಳೋದು ಇದು ನವರಂಗಿ ದುನಿಯಾ. ದುಡ್ಡಿದ್ದರ ಮುಂದೆ ಜಗತ್ತು ತಲೆ ಬಗ್ಗಿಸಿ ನಡೀತೆ. ದುಡ್ಡಿದ್ದ ಹೋದ್ರೆ ಹುಲ್ಕಡ್ಡಿನೂ ಆವಾಗಿ ಬುಸ್ಕೊಡ್ತದಂತ. ಕಾಳಪ್ಪ, ನಾನು ನಿಮ್ಮ ಪಲಿ ಸತ್ತಿದ್ವೇನ ಅವನ ಹತ್ರ ಕೈ ಚಾಚಿದ್ದಿ.
ಇರ್ಲಡ್ರಿ, ಆಗಿದ್ದಾತ. ಎಲ್ಲರಿಗೂ ಒಂದು ಒಳ್ಳೆ ಕಾಲ ಬಂದ ಬರ್ತೈತಿ. ಏ ಕಳಪಣ್ಣ, ಇವತ್ತು ಚುಚ್ಚಿ ಮಾತಾಡಿದಾರೆ, ನಾಳೆ ಮೆಚ್ಚಿ ಮೆರವಣಿಗೆ ಮಾಡಿ ಪಟಾಕಿ ಅನ್ಸೋ ಸಂದರ್ಭ ಬಂದೇ ಬರ್ತೈತಿ. ಇಂಥವೆಲ್ಲ ಮನ್ಸಿಗೆ ಹಚ್ಚಂಬಾಡ್ರಿ. ಒತ್ತಾತು ಮಕ ನಡ್ರಿ, ನಾಳೆ ಹಬ್ಬ ಐತಿ.
ಫೋನ್.
Incoming call from Hampala identified by Truecaller.
Hello, ಇಲ್ಲ ದಣಿ, ಇಲ್ಲೇ ಊರಲ್ಲಿ ಇದ್ದೆ ದಣಿ. ಆಯ್ತು ದಣಿ, ಬರ್ತಾ ದಣಿ.
ಒಂದು ಹಾಕೋಗಿದ್ದಪ್ಪ, ಲೆಕ್ಕ ಮಾಡೀನಿ.
ಹ್ಞೂ ದಣಿ.
ಅದ್ರಲ್ಲಿ ಬಡ್ಡಿ ಹಮಾಲಿ ಎಲ್ಲ ಇದ್ದಲ್ಲಿ 5,000 ಕಳಪ ಕೊಡಂಗಪ್ಪ.
ಹ್ಞೂ ದಣಿ.
ಸ್ವಲ್ಪ ಕಂಡ್ರೆ ಹೇಳ್ತೇನಪ್ಪ.
ಆಯ್ತು ದಣಿ, ಹೇಳ್ತೀನಿ ತಗೋ ದಣಿ.
ಹಾಂ, ಸರಿ ಸರಿಯಪ್ಪ.
ಓಕೆ ದಣಿ. ಕಳಪ್ಪ, ಇವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾನು ಅದೀನಿ. ಮುಂಜಾನೆ ನೋಡೋಣಂತೆ, ಈಗ ಹೋಗಿ ಮಕ್ಕಂಬಿಡ.
ನಿಂದ ಏನು ರೇಟ್ ಆಗಿಲ್ಲ, ಒಂದು 50 ರೂಪಾಯಿ ಐತೆ. ಅಲ್ಲಿ ಐತೆ ನೋಡಲ್ಲಿ ಬಾಕ್ಸ್ ತುಂಬ ಹೋಗಿ, ಅಲ್ಲಿ ಬಿದ್ದೈತೆ ನೋಡಲ್ಲ ಬಾಕ್ಸ್.
ಅಪ್ಪ, ನಾಳೆ ಹಬ್ಬ ಐತಲ್ಲ, ಬಟ್ಟೆ, ನಾಳೆ ಹಬ್ಬ ಐತಲ್ಲ, ಬಟ್ಟೆ ಕೊಡ್ಸಪ್ಪ.
ಎಲ್ಲೆಲ್ಲಿ ಹುಡುಕಿ ಹೊಟ್ಟಿಗೆ ಏನ್ ತಿಂತಿ? ಮನುಷ್ಯ ಆದ್ಮೇಲೆ ನಾಚಿಕೆ ಮಾನ ಮರದೆ ಇರ್ಬೇಕು ಸ್ವಲ್ಪ. ಉಣ್ತೇವೆ ಉಪವಾಸ ಮಕ್ಕಂತೇವೆ ಗೊತ್ತಿಲ್ಲ. ಮುಂಜಾನೆ 6 ಗಂಟೆ ಏನಾದ್ರು, 6 ಗಂಟೆ, 6 ಗಂಟೆ ಏನಾದ್ರೂ ರೊಕ್ಕ ಬೇಕು.
ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ನರಿ ಮಂಜು. ವಿಡಿಯೋನ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಹೊಸ ಕಲಾವಿದರು, ಹೊಸ ಚಾನಲ್ಲು, ತಪ್ಪು ಒಪ್ಪುಗಳು ಜಾಸ್ತಿ ಇರ್ತವೆ. ಎಲ್ಲರಲ್ಲಿ ಕ್ಷಮೆ ಇರಲಿ. ಹಾಗೆ ರೈತನ ಬದುಕು ಭಾಗ 3 ಹೆಂಗಿದೆ ಅಂತ ಕಮೆಂಟ್ ಒಳಗೆ ಕಮೆಂಟ್ ಹಾಕಿ.